ಸರ್ವ ಪೂಜ್ಯರಿಗೂ ಭಕ್ತಿಪೂರ್ವಕವಾಗಿ ಪ್ರಣಾಮವನ್ನು ಅರ್ಪಿಸಿ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಬೆಳಗಿನಿಂದ ನಮ್ಮೊಟ್ಟಿಗೆ ಹೆಜ್ಜೆಯಾಗಿರ್ತಕ್ಕಂಥ ಸರ್ವೋದಯದ ಸರ್ವ ಕಾರ್ಯಕರ್ತರು, ಬೆಳಗಿನಿಂದ ನಾನು ನೋಡ್ತಾ ಇದ್ದೀನಿ, ನಿನ್ನೆ ಸಾಯಂಕಾಲದಿಂದ ಇದೊಂದು ಅಭೂತಪೂರ್ವವಾದ ಕಾರ್ಯಕ್ರಮವನ್ನು ತಾವೆಲ್ಲ ನಡೆಸ್ಕೊಡ್ತಾ ಇದ್ದೀರಿ. ನಮಗೆ ಇದನ್ನು ಪ್ರಾರಂಭ ಮಾಡಿದಾಗ ಇದು ಹೇಗೆ ನಡೆಯುತ್ತೋ, 15-20 ಜನ ಭಾಗವಹಿಸ್ತಾರೋ ಇಲ್ಲೋ ಅನ್ನುತ್ತಾ ಅನುಮಾನಗಳು ಶುರುವಾಗಿದ್ವು. ಆದ್ರೆ ಈಗ ನೋಡಿದ್ರೆ ಸಾವಿರಾರು ಜನ ಹೆಜ್ಜೆ ಆಗ್ತಿರೋದು. ಈ 5 ಕ್ಷೇತ್ರಗಳಲ್ಲಿ ಅಮೂಲಾಗ್ರವಾದ ಬದಲಾವಣೆ ಖಂಡಿತ ಆಗಬೇಕು ಅನ್ನೋಂಥದ್ದು ತಮ್ಮೆಲ್ಲರ ಹೃದಯದಲ್ಲಿ ಇರೋದ್ರಿಂದ ತಾವು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿ. ನಾವು ಇದನ್ನು ಪ್ರಾರಂಭ ಮಾಡಿರೋದು ಬಹಳ ಒಳ್ಳೆಯ ಸುವರ್ಣ ಸಂಧಿ. ನೆನಪಿಸ್ಕೊಳ್ಳಿ, ನಿನ್ನೆ ತಾನೇ ನಾವು ಗಣರಾಜ್ಯೋತ್ಸವ ಮಾಡಿದ್ವಿ. 75ನೇ ಗಣರಾಜ್ಯೋತ್ಸವ ಮುಗಿಸಿ 76ನೇದು ಮಾಡಿದ್ವಿ. ಗಣರಾಜ್ಯೋತ್ಸವದ ಉದ್ದೇಶಗಳೇನು? ಇನ್ನು ಮೊನ್ನೆ ತಾನೇ ಸಾಹಿತ್ಯ ಸಮ್ಮೇಳನದಲ್ಲಿ ಗುರು ಚನ್ನಬಸಪ್ಪನವರು 21 ಹಕ್ಕೊತ್ತಾಯಗಳನ್ನು ಸರ್ಕಾರಕ್ಕೆ ಮಾಡಿದ್ರು. ಆ 21 ಉದ್ದೇಶಗಳು ಗಣರಾಜ್ಯದ ಉದ್ದೇಶಗಳು, ವಚನ ಸಾಹಿತ್ಯದ ಉದ್ದೇಶಗಳು, ಬುದ್ಧ ಬಸವ ಗಾಂಧಿ ಉದ್ದೇಶಗಳು, ಇವೆಲ್ಲವೂ ಒಂದು ತರ ಇದೆ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಇದನ್ನು ತಾವು ಪ್ರಜಾವಾಣಿನಲ್ಲಿ ಗಮನಿಸಿರ್ಬೇಕು. ಮೊನ್ನೆ ಧರ್ಮ ಸಂಸತ್ ಅಂತಂದೇಳಿ ಒಂದನ್ನು ಮಾಡಿದ್ದಾರೆ ಪ್ರಯಾಗನಲ್ಲಿ. ಅಲ್ಲಿ ಗುರುಕುಲದಲ್ಲಿ ಶಿಕ್ಷಣ ಪಡೆದವರು ಮಾತ್ರ MLA MP ಆಗ್ಬೇಕಂತ. ಗುರುಕುಲ ಶಿಕ್ಷಣ ಅಂದ್ರೆ 5-6 ಶತಮಾನಗಳ ಕಾಲ ಹಿಂದಕ್ಕೆ ಒಯ್ದು ಸಂಸ್ಕೃತ ಮಾತ ಹೇಳುವ ಯಜ್ಞ ಯಾಗಗಳನ್ನು ಮಾತ್ರ ಮಾಡುವ ವಚನ ತತ್ವ ವಿರೋಧಿಯಾದಂತ ಇದನ್ನ ಆಲ್ ಇಂಡಿಯಾ ಲೆವೆಲ್ನಲ್ಲಿ ಅಲ್ಲಿ ಮಾಡಿದ್ದಾರೆ. ಅಲ್ಲಿ ನಮ್ಮ ಕೆಲವು ಸ್ವಾಮಿಗಳು ಆ ಧರ್ಮ ಸಂಸತ್ತಿಗೆ ಭಾಗವಹಿಸಿದ್ದಾರೆ. ಇಂಥ ಸಂದಿಗ್ಧ ಪರಿಸ್ಥಿತಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಬಹಳ ಮುಖ್ಯವಾದಂತ ಕಾರ್ಯಕ್ರಮ. ಇಲ್ಲೆಲ್ಲ ಹಿರಿಯರು ಇರೋದ್ರಿಂದ, ಎಲ್ಲ 50-60ರ ಮೇಲೆ ತಲೆನೆರ್ತರರು ಇರೋದ್ರಿಂದ ನಾನು ಹೇಳ್ತೀನಿ, ಒಂದು 50 ವರ್ಷ ಹಿಂದಕ್ಕೆ ಹೋಗೋಣ. ಆಗಿನ ಪರಿಸರ ಹೇಗಿತ್ತು, ಎಲ್ಲಿ ನೋಡಿದ್ರು ಕಾಡು, ಸಸ್ಯ ಶ್ಯಾಮಲೆ ಸುಂದರ ಅಂತ ನಾವು ಹೇಳ್ತಾ ಇದ್ವಿ. ಕುವೆಂಪು ಅವರು ಏನು ವರ್ಣನೆ ಮಾಡ್ತಿದ್ರು ಅದನ್ನು ಖುದ್ದು ನೋಡ್ತಿದ್ವಿ. 33% ಕಾಡು ಇರ್ಬೇಕು ಅಂತಿದೆ, ಅದು ಕೊನೆಗೆ ಎಲ್ಲಿಗೆ ಬಂದಿದೆ? ಹಳ್ಳಿಗಳಲ್ಲಿ ಸಹಿತ ಮರಗಳನ್ನು ನೋಡೋದು ಕಷ್ಟ ಆಗಿದೆ. ಒಂದು ಮರ 1,15,00,000ದಷ್ಟು ಬೆಲೆ ಬಾಳುತ್ತೆ ಅಂದ್ರೆ ನಾವು ಮರಗಳನ್ನು ನಿರ್ನಾಮ ಮಾಡ್ತೀವಿ, ರಸ್ತೆ ಅಗಲೀಕರಣ ಅದೊಂದಾಯ್ತು. ಇನ್ನು ಕೃಷಿಗೆ ಬಂದ್ರೆ ಎಷ್ಟು ಖುಷಿ ಇತ್ತು. ಈಗ ನೋಡಿದ್ರೆ ಪೆಸ್ಟಿಸೈಡ್ಸು, ಪ್ಲಾಸ್ಟಿಕ್. ಇವತ್ತು ನಾವು ನಮ್ಮ ಸರ್ವೋದಯದಲ್ಲಿ ಪ್ಲಾಸ್ಟಿಕ್ ಎಲ್ಲೂ ಉಪಯೋಗಿಸಬಾರ್ದು ಅಂದ್ರೆ ಸಹಿತ ನಾವು ಉಪಯೋಗಿಸ್ತಾ ಬಂದಿದ್ದೀವಿ. ಇದನ್ನ ನಾವು ನಮ್ಮ ಕಾರ್ಯಕರ್ತರನ್ನು ತಿದ್ಕೋಬೇಕು. ಯಾಕೆಂದ್ರೆ ಪ್ಲಾಸ್ಟಿಕ್, ಪೆಸ್ಟಿಸೈಡ್ಸ್, ಕ್ರಿಮಿನಾಶಕಗಳು ಜೀವ ವಿರೋಧಿ. ತಕ್ಷಣಕ್ಕೆ ಕಂಫರ್ಟ್ಸ್ ಕೊಡ್ಬೋದು, ಆದ್ರೆ ಅದರಿಂದ ತುಂಬಾ ತುಂಬಾ ತೊಂದರೆಗಳಿದಾವೆ. ಇನ್ನು ನೆಕ್ಸ್ಟ್ ನೋಡ್ರಿ, ಕೃಷಿನಲ್ಲಿ ಏನೇನಾಗಿದೆ ಗ್ರೀನ್ ರೆವಲ್ಯೂಷನ್ ಆದ್ಮೇಲೆ ನಿಮ್ಗೆ ಗೊತ್ತಿದೆ. ಹಾಗಾಗಿ ನಾವೆಲ್ಲ ನವಣೆ ಬೆಳೀತಿದ್ವಿ, ನವಣೆ ತಿಂತಿದ್ವಿ, ಅದೇನ್ ದೊಡ್ಡ ವಿಚಾರ ಆಗಿರ್ಲಿಲ್ಲ, ರಾಗಿ ತಿನ್ನೋದು ರಾಗಿ ಬೆಳೆಯೋದು ಎಲ್ಲ. ಈಗ ಮತ್ತೆ ಸಿರಿಧಾನ್ಯವನ್ನು ಬೆಳೀಬೇಕು ತಿನ್ಬೇಕು ಅನ್ನೋಂಥ ಚಳುವಳಿ ಮಾಡೋ ಅಂತ ಕಾಲಘಟ್ಟಕ್ಕೆ ಬಂದಿದ್ವಿ. ಈ ಗೊಬ್ಬರಗಳನ್ನ ಉಪಯೋಗಿಸ್ತಿದ್ವಿ, ಈಗ ಬೇಡ ಅಂತ. ಅದೇ ರೀತಿ ನಿನ್ನ ಶಿಕ್ಷಣ, ನಾವೆಲ್ಲ ಕನ್ನಡ ಮೀಡಿಯಂನಾಗ ಓದ್ದಾರ ನಾವೆಲ್ಲ. ನಮ್ ಕನ್ನಡನೂ ಬರುತ್ತೆ, ಇಂಗ್ಲೀಷು ಬರುತ್ತೆ, ಹಿಂದಿನೂ ಬರುತ್ತೆ. ಪ್ರಪಂಚದ ಭಾಷೆಯ ತಜ್ಞರ ಪ್ರಕಾರ ಒಂದು ಭಾಷೆಯನ್ನು, ಅದು ಮಾತೃಭಾಷೆಯನ್ನು ಚೆನ್ನಾಗಿ ಕಲಿತ್ರೆ ಇನ್ನು ಎಲ್ಲ ಭಾಷೆಗಳನ್ನು ಚೆನ್ನಾಗಿ ಮಾಡ್ಬೋದು, ಮಾತಾಡ್ಬೋದು, ಕಲಿಬೋದು ಅಂತಿದೆ. ಅದನ್ನ ನೋಡಿ, ಮಾತೃಭಾಷೆಯಲ್ಲಿ ಶಿಕ್ಷಣ ಆಗುವಂಥದ್ದು ನಮ್ದು ಪ್ರಮುಖವಾದ ಹಕ್ಕೊತ್ತಾಯ ಇದೆ. ಶಿಕ್ಷಣ ಆದ್ಮೇಲೆ ಆರೋಗ್ಯ, ಚಿತ್ರದುರ್ಗದಾಗೊಂದು, ದಾವಣಗೆರೆಗೊಂದು, ಎಲ್ಲೋ ಅಲ್ಲೊಂದು ಇಲ್ಲೊಂದು ಆಸ್ಪತ್ರೆ ಇದ್ದು. ಈಗ ನೋಡ್ರಿ, ಬೀದಿಗೊಂದು ಗಲ್ಲಿಗೊಂದು ಆಸ್ಪತ್ರೆಗಳು, ಲ್ಯಾಬೊರೇಟರಿಗಳು. ನಮ್ ದಾವಣಗೆರೆ ನೋಡ್ಬಿಟ್ರೆ ಅಲ್ಲಿ ಇನ್ನೇನೇನಿಲ್ಲ, ಬರೀ ಆಸ್ಪತ್ರೆಗಳು ಇಲ್ಲ ಶೋಷಿಸುವಂತ ಈ ಶಿಕ್ಷಣ ಸಂಸ್ಥೆಗಳು, ಯಾರು ಸರ್ಕಾರಿ ಶಾಲೆಗಳು. ಸರ್ಕಾರಿ ಶಾಲೆಗಳು 70-80 ಸಾವಿರ ಸಂಬಳ ತಗೊಂಡು ಮುಚ್ಚಿದಾವೆ. ಅಲ್ಲಿ 10-20 ಸಾವಿರ ಸಂಬಳ ತಗೊಂಡು ಖಾಸಗಿ ಶಾಲೆಗಳು ಥ್ರೈವ್ ಆಗ್ತಿದಾವೆ. ನೋಡಿ ಶಿಕ್ಷಣದ ಸ್ಥಿತಿ ಏನಾಗಿದೆ. ಆರೋಗ್ಯಕ್ಕೆ ಬಂದ್ರೆ 50-60 ವರ್ಷಕ್ಕೆ ಎಲ್ಲ ಡಮ್ ಅಂತಾರೆ, ಅದು ಮತ್ತೆ ದೊಡ್ಡ ಸಾಧನೆ ಅನ್ನೋಂಗೆ ಪೇಪರ್ನಲ್ಲಿ ಬರುತ್ತೆ. ಈ ತರದ ಒಂದು ವಾತಾವರಣ. ಇನ್ನು ರಾಜಕೀಯ, ಒಂದ್ ನಿಮಿಷ, ಈಗ ಬೆಳಗಿನಿಂದ ಪೂಜ್ಯರು ರಾಜಕೀಯದ ಬಗ್ಗೆನೇ ಮಾತಾಡ್ತಿದ್ದಾರೆ. ಇವೆಲ್ಲ ಸಾಕಾರ ಆಗ್ಬೇಕು ಅಂತಂದ್ರೆ ಒಂದು 130 ಜನ ಸಜ್ಜನ MLAಗಳನ್ನ, ಭ್ರಷ್ಟಾಚಾರ ರಹಿತ ಎಲ್ಲ ಟ್ರಾನ್ಸ್ಪರೆಂಟ್ ಇರೋ ಅಂತರ್ನ ನಾವು ಕರ್ನಾಟಕದಾದ್ಯಂತ ಇನ್ನೊಂದು 1000 ದಿವಸಗಳಲ್ಲಿ ಆಯ್ಕೆ ಮಾಡಬೇಕಾಗಿದೆ. ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ನಾನು ವಿವರಿಸಕ್ ಹೋಗಲ್ಲ. ನಮ್ಮ ದತ್ತು ಸಾರ್ ಇದ್ದಾರೆ, ಅಂತರ್ ಮುಂಚೂಣಿಯಲ್ಲಿ ಇರಬೇಕಾದರೂ ಇವತ್ತು ಪಾಪ ಅವರ ಹೆಸರೇ ಇಲ್ಲದಂತ ಪರಿಸ್ಥಿತಿ. ಇಲ್ಲಿ ಮಹಿಮಾ ಪಟೇಲ್ 130 ಶಾಸಕರನ್ನ ಕರ್ನಾಟಕದಾದ್ಯಂತ ನಿರ್ಮಾಣ ಮಾಡಬೇಕು. 75-76ನೇ ಇಸ್ವಿಗೆ ಆಗಿದೆ. ಕಾಂಗ್ರೆಸ್ ಒಂದೇ ಒಂದು, ಇನ್ಯಾರು ಇಲ್ಲ ಅಂದಾಗ ಆಯ್ತದು. ಇದೇನು ಇಂಪಾಸಿಬಲ್ ಟಾಸ್ಕ್ ಏನಲ್ಲ. ತಾವೆಲ್ಲ ಮನಸ್ಸು ಮಾಡಿದ್ರೆ ಮತ್ತೆ ಅಂತ ಮುಂಚೂಣಿಯಲ್ಲಿ, ಸಮಾಜದ ಮುಂಚೂಣಿಯಲ್ಲಿ ಪೂಜ್ಯರು ಹೇಳಿದ್ರು, ಯಾರ ಸಮಾಜದಲ್ಲಿ ಮುಂಚೂಣಿ ಇರ್ತಾರೋ ಅವ್ರು ಬರ್ಲಿ ರಾಜಕೀಯಕ್ಕೆ. ಯಾಕೆ ದುಡ್ಡಿದ್ದಾರೆ ಬರ್ಬೇಕು? 10 ಕೋಟಿ, 20 ಕೋಟಿ, 100 ಕೋಟಿ ನಮಗಂತ ಏನು ಅರ್ಥನೇ ಆಗಲ್ಲ. ಈ ತರದ್ದು ಒಂದು ಕೆಟ್ಟ ವಾತಾವರಣ ಇದೆ. ಆದ್ರೆ ನಾವು ಎದೆಗುಂದಬಾರದು, ಫೀನಿಕ್ಸ್ನಂತೆ ಮತ್ತೆ ಎದ್ದು ಬರ್ಬೇಕು. ಈ ಪ್ರಪಂಚದ ಇತಿಹಾಸದಲ್ಲಿ ಇಂಥ ಏಳು ಬೀಳುಗಳು ಇದ್ದದ್ದೇ. ಬ್ರಿಟಿಷರು ಕೈ ಕೆಳಗಿದ್ವಿ, ಅದಾಯ್ತು. ಈಗ ನಾವಾಗಿ ಈ ಕನ್ಸ್ಯೂಮರ್ ಕಲ್ಚರು, ದುಶ್ಚಟಗಳು, ಈ ಭ್ರಷ್ಟಾಚಾರದ ಆಡಳಿತ, ಪೆಸ್ಟಿಸೈಡ್ಸ್, ಪ್ಲಾಸ್ಟಿಕ್ಸ್ ಏನೇನೋ ಹೇಳ್ಕೊಂಡ್ಬಿಟ್ಟಿದ್ವಿ. ಇದು ಬರೀ ಕರ್ನಾಟಕದಲ್ಲಿ ಆಯ್ತು, ಗ್ಲೋಬಲ್ ಸಮಸ್ಯೆ ಇದು. UN ಓದವ್ರು ಏನೋ 17 ಸಂಗತಿಗಳನ್ನ ಲೀಸ್ಟ್ ಮಾಡಿದಾರೆ, ಏನೇನು ನಾವು ಸಮಾಜ ದೊಡ್ಡ ಸವಾಲುಗಳನ್ನ ಎದುರಿಸ್ತಿದೆ ಅಂತ. ಅದರಲ್ಲಿ ಮಹಿಮಾ ಪಟೇಲ್, ನಾನು ಮತ್ತಿತರರೆಲ್ಲ ಸೇರ್ಕೊಂಡು 5 ಪ್ರಮುಖವಾದ ಕ್ಷೇತ್ರಗಳನ್ನ ಮರ್ಜ್ ಮಾಡಿ ತಗೊಂಡು ಇದನ್ನ ಫೆಬ್ರವರಿಯಿಂದ ಶುರು ಮಾಡಿದ್ವಿ. ಏನ್ ಇವತ್ತು ನಿನ್ನೆದಲ್ಲ, ಫೆಬ್ರವರಿನಲ್ಲಿ ಪೂಜ್ಯ ಪಂಡಿತಾರಾಧ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಸಿದ್ದರಾಮಯ್ಯ ಸರ್ ಬೇರೆ ಬೇರೆ ಕೂತ್ಕೊಂಡು ಇಲ್ಲ ಈ ವರ್ಷ ಓ ಸರಿ ಸರಿ, ಕಳೆದ ಕರೆಕ್ಟ್ ಒಂದ್ ವರ್ಷ ಆಗತ್ತಲ್ಲ, ಹೌದು, ಕಳೆದ ವರ್ಷ ಫೆಬ್ರವರಿ ಒಂದ್ ವರ್ಷನೇ ಆಯ್ತು ಈಗ, ಕರೆಕ್ಟ್. ಅಲ್ಲಿ 2 ದಿವಸಗಳ ಕಾಲ ಚಿಂತನೆ ಮಾಡಿ ಏನೇನು ಮಾಡ್ಬೋದು ಈ ತರದ್ದೆಲ್ಲ ರೂಪುರೇಷೆ ಮಾಡಿ ನಂತರ ಮತ್ತೆ ಮಠಾಧೀಶರ ಸಮ್ಮೇಳನ, ರಾಷ್ಟ್ರೀಯ ನಾಟಕೋತ್ಸವದಾಗ ಇದೆಲ್ಲ ಬಂತು. ನಂತರ ನಾವು ಕಾರಿಗನೂರು, ದಾವಣಗೆರೆಯಲ್ಲಿ ಕರ್ನಾಟಕದ ಚಿಂತಕರೆಲ್ಲ ಸೇರಿ ಮತ್ತೆ ಸಭೆಗಳು, ಮತ್ತೆ ಚಾಮರಾಜನಗರದಲ್ಲಂತೂ ಅದ್ಭುತವಾದ ಮತ್ತೆ ಚಿಂತನಾ ಸಭೆ ನಡೀತು. ಇವೆಲ್ಲರ ಸತ್ಪರಿಣಾಮವಾಗಿ ಅಲ್ಲೊಂದು ಪಾದಯಾತ್ರೆ ಮಾಡಬೇಕು. ಈಗ ಇಲ್ಲಿದ್ದ ಪೂಜ್ಯರಿಗೆಲ್ಲ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ, ಇದು ಎಲ್ಲ ತಾಲೂಕುಗಳಲ್ಲೂ ನಡಿಬೇಕಿದು ಪಾದಯಾತ್ರೆ ನಡೆದು ಇದು ಖಂಡಿತ ಎಲ್ಲರಿಗೂ ಮುಟ್ಟಬೇಕು. ಈ ಕರಪತ್ರ ಏನಿದೆ ಇದು ಅದ್ಭುತವಾಗಿದೆ, ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ, ಇದರಲ್ಲಿ ಎಲ್ಲ ವಿಚಾರಗಳು ಅಡಕಾಗಿದ್ದಾವೆ. ಹಾಗಾಗಿ ಇದನ್ನು ಪ್ರತಿಯೊಬ್ಬರು ಸಂರಕ್ಷಣೆ ಮಾಡ್ಕೊಂಡು ಇಟ್ಕೊಂಡು ಅದನ್ನ ನಾವು ಇದು ಮಾಡ್ಬೇಕು, ಅದನ್ನ ನಾವು ಆಚರಣೆಗೆ ತರಬೇಕಾಗಿದೆ ಮುಖ್ಯವಾಗಿ. ಇನ್ನ ಇದಕ್ಕೆಲ್ಲ ಕಾರಣ ಏನು? ಈಗೋ, ನಾನಷ್ಟೇ ಮುಂದೆ ಹೋಗ್ಬೇಕು, ನನ್ನ ದೇಶ, ನನ್ನ ಪ್ರಪಂಚ ಅದೆಲ್ಲ ಹೋಗಿ ಕುಟುಂಬದಲ್ಲಿ ಸಹಿತ ಯಾರೋ ಒಬ್ಬನ ಸುಖವಾಗಿರ್ಬೇಕು. ಈ ತರದ ನಾನು ನನ್ನಿಂದ ನನಗಾಗಿ ಅನ್ನುವಂತ ಒಂದು ಕೆಟ್ಟ ವಾತಾವರಣದಿಂದ ನಾವ್ ಇದನ್ನೆಲ್ಲ ನಿರ್ಮಾಣ ಮಾಡ್ತಾ ಬಂದ್ವಿ. ಈಗ ನೋಡ್ರಿ, ಹಿಂಗ್ ಮುಷ್ಟಿ ಕಟ್ಟಿದ್ರೆ ಒಬ್ರಿಗೊಬ್ರು ನಾವು ಶೇಕ್ ಹ್ಯಾಂಡ್ ಮಾಡಕ್ ಆಗಲ್ಲ. ಅದೇ ಹೀಗಿದ್ರೆ ನಾವು ಒಬ್ರಿಗೊಬ್ರು ಶೇಕ್ ಹ್ಯಾಂಡ್ ಮಾಡ್ಬೋದು. ಆದ್ರಿಂದ ನಾವು ಮುಖ್ಯನೇ ಹೊರತು ನಾನು ಎಂದೂ ಮುಖ್ಯ ಅಲ್ಲ. ನಾವು ಎರಡು ತರದಲ್ಲಿ ಕೆಲಸ ಮಾಡ್ತಿದ್ವಿ. 75% ರಚನಾತ್ಮಕ ಕಾರ್ಯಗಳು, ಒಂದು 25% ಪ್ರತಿಭಟನೆಗಳು. ಅದು ಅಹಿಂಸಾತ್ಮಕ ನೇರ ಹೋರಾಟ, ನಾನ್ ವೈಲೆಂಟ್ ಡೈರೆಕ್ಟ್ ಆಕ್ಷನ್ ಅಂತ. ಜನರನ್ನ ಎಚ್ಚರಿಸ್ಕೊಡ್ತು. ಈಗ ಪೆಸ್ಟಿಸೈಡ್ಸ್ ಉಪಯೋಗಿಸಾರ ಯಾರು? ಪೆಸ್ಟಿಸೈಡ್ಸ್ ತಿನ್ನೋರು ಯಾರು? ಕ್ರಿಮಿನಾಶಕಗಳು. ಪ್ಲಾಸ್ಟಿಕ್ಸ್ ಉಪಯೋಗಿಸಾರ ಯಾರು? ನಾವೇ. ಹಾಗಾಗಿ ಜನರನ್ನ ಮತ್ತೆ ಓಟ್ ದುಡ್ಡು ತಗೊಂಡು ಓಟ್ ಕೊಡೋರು ಯಾರು? ನಾವೇ. ಹಾಗಾಗಿ ಜನರನ್ನ ಒಂದು ಕಡೆಗೆ ಎಚ್ಚರಿಸಿದ್ರೆ ಇನ್ನೊಂದು ಕಡೆ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡ್ತೀವಿ. ಅದಕ್ಕೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದಿರ್ಬೋದು, ಕಾನೂನು ಮಂತ್ರಿಗಳನ್ನ ಭೇಟಿ ಮಾಡೋದಿರ್ಬೋದು, ಆ ತರದ್ದೊಂದು ಪ್ರೋಸೆಸ್ ಅನ್ನು ನಡೆದಿದೆ. ಇದು ಮುಖ್ಯವಾಗಿ ನೈತಿಕತೆ. ಶರಣರು ಏನ್ ಹೇಳಿದ್ರು, ಬಸವ ಬುದ್ಧ ಅದರ ಬೇಸಿಸ್ ಮೇಲಿದೆ. ಇಲ್ಲಿ ಮುಖ್ಯವಾಗಿ ನಮಗೆ ಬೇಕಾಗಿರೋ 4 ಸಾಕು: ಪ್ರೀತಿ, ಕೃತಜ್ಞತೆ, ಕರುಣೆ, ಕೊಡುಗೆ. ಪ್ರೀತಿ, ಎಲ್ಲರನ್ನೂ ಪ್ರೀತಿಸ್ಬೇಕು ನಾವು, ಜೀವಜಾಲವನ್ನೇ ಪ್ರೀತಿಸ್ಬೇಕು. ಆಗ ನಾವು ಏನೆಲ್ಲ ಮಾಡ್ಲಿಕ್ಕೆ ಖಂಡಿತ ಸಾಧ್ಯ. ಬಿತ್ತದಿರು ಇಲ್ಲಿ ಏನನ್ನು ಪ್ರೀತಿಯೊಂದನ್ನು ಬಿಟ್ಟು ಅಂತಾನೆ ರೋಮಿ. ಅದು ನಮಗೆ ಬಹಳ ಮುಖ್ಯ ಆಗುತ್ತೆ. ಕೃತಜ್ಞತೆ ನೋಡಿ, ಇದೆಲ್ಲ ರೈತರಿಗೆ ನಾವು ಕೃತಜ್ಞರಾಗ್ಬೇಕು, ಅವ್ರಿಗೊಂದು ಒಳ್ಳೆ ಬೆಲೆ ಸಿಗ್ತಾ ಇಲ್ಲ. ಯಾವ ತರದಿಂದ ನೋಡ್ರಿ, ಭೂಮಿ ತಾಯಿಗೆ, ಪ್ರಕೃತಿಗೆ ಎಷ್ಟು ಕೃತಜ್ಞತೆಯನ್ನು ಅರ್ಪಿಸ್ಬೇಕು ನಾವು. ಅದಕ್ಕೆ ಧರಿಸು ಕೃತಜ್ಞತೆಯನ್ನು ಬಟ್ಟೆಯಂತೆ, ಅದು ಪರೆಯುವುದು ನಿನ್ನ ಮೂಲೆ ಮಡಕುಗಳನ್ನು. ನಿನ್ನ ಕರುಣೆ ಬಹಳ ಮುಖ್ಯವಾದ ಗುಣ. ಎಲ್ಲರೂ ಚೆನ್ನಾಗಿರ್ಬೇಕು, ನಾನೊಬ್ನೇ ಚೆನ್ನಾಗಿರ್ತೀನಿ ಅಂದ್ರೆ ಅದು ಸಾಧ್ಯನೂ ಇಲ್ಲ. ಎಲ್ಲರ ಒಳಿತನಲ್ಲಿ ಮಾತ್ರ ನನ್ನ ಒಳಿತಿದೆ.
ಕರುಣೆಗೆ ಸಂಬಂಧಪಟ್ಟಂತೆ ಬಸವಣ್ಣನವ್ರದ್ದು ನೀವು ಕೇಳಿರ್ತೀರಿ. ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು ಫಲವೇನು, ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ, ಕೂಡಲ ಸಂಗನ ಶರಣರ ಮನ ನೊಂದರೆ ಆನು ಬೆಂದನಯ್ಯ. ಪೂಜ್ಯ ಶ್ರೀಗಳೆಲ್ಲರೂ ತಮ್ಮ ಕಷ್ಟಗಳನ್ನೆಲ್ಲ ನೋಡ್ತಾರೆ, ಯಾಕೆ ಇದು ಕಷ್ಟ ಆಯ್ತು, ಹಾಗಾಗಿ ಬೆಂದು ಈ ಸರ್ವೋದಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋ ಅಂಥದ್ದು. ಇನ್ನ ಕೊಡುಗೆ ಅದು ಬಹಳ ಮುಖ್ಯ. ಈ ಸಣ್ಣ ಸಣ್ಣದು ನಾವು ಮಾಡ್ಬೋದು. ಇವಾಗ ಸಾಮಾನ್ಯ ಮನುಷ್ಯ ಕಸ ಎತ್ಬೋದು, ಒಂದು ಪ್ಲಾಸ್ಟಿಕ್ ಉಪಯೋಗಿಸದೇ ಇರ್ಬೋದು, ಒಂದು ಗಿಡಕ್ಕೆ ನೀರ್ ಹಾಕ್ಬೋದು. ಅಜೀಂ ಪ್ರೇಮ್ಜಿ ಅಂತ ಶ್ರೀಮಂತರು 92% ಆಫ್ their wealth ಅವರು ದಾನ ಮಾಡ್ತಿದ್ರು, ಅಂಥವ್ರು ಇದ್ದಾರೆ. ಇದಕ್ಕೇನಂದ್ರೆ ಮುಖ್ಯವಾಗಿ ತಾವೆಲ್ಲ ಈ ಗುಬ್ಬಿ ಕತೆ ಕೇಳಿದ್ರಿ ನೀವು. ಗುಬ್ಬಿ ನಿರಾಶರಾಗ್ಲಿಲ್ಲ ಕಾಡಿಗೆಲ್ಲ ಬೆಂಕಿ ಬಿದ್ದಾಗ. ಅಂದ್ರೆ ನಾವೇನ್ ಹೇಳ್ತೀವಿ, 5 ಕ್ಷೇತ್ರಗಳಲ್ಲಿ ಬೆಂಕಿ ಬಿದ್ದೈತೆ, ಮಾಲಿನ್ಯ ಆಗಿದೆ ಅಂತ ಹೇಳ್ತೀವಲ್ಲ, ಗುಬ್ಬಿ ದೂರದಿಂದ ನೀರ್ ತಂದು ಕೊಕ್ಕಿನಲ್ಲಿ ಹಾಕ್ತಾ ಇತ್ತು. ಅದೇ ರೀತಿ ನಾವೆಲ್ಲರೂ ನಾವೆಲ್ಲೆಲ್ಲಿ ಇರ್ತೀವೋ ಅಲ್ಲಲ್ಲಿ ಈ ಸರ್ವೋದಯದ ಕೆಲಸಗಳನ್ನು ಮಾಡಿದ್ರೆ ಖಂಡಿತ ನಾವು ಸಕ್ಸಸ್ ಆಗ್ತೀವಿ. ಫೇಲ್ಯೂರ್ ಅನ್ನೋದು ಖಂಡಿತ ಇಲ್ಲ. ಯಾಕಂದ್ರೆ ಕಾರಣ ಅಂತದಿದೆ. ಗಾಂಧಿ ಬಸವಣ್ಣ ಯಾಕೆ ಸಕ್ಸಸ್ ಆದ್ರು ಅಂದ್ರೆ ಕಾರಣ ಆಗಿತ್ತು. ನಾವು ಮುಖ್ಯವಾಗಿ ದೀಪ ಹಾಕ್ಬೇಕು, ಬೆಳಕು ಹಚ್ಬೇಕು, ದೋಣಿ ಆಗ್ಬೇಕು, ದಾಟಿಸ್ಬೇಕು ಜನರನ್ನ. ಅಜ್ಞಾನಿಗಳು ಬಹಳಷ್ಟು ಜನ ಇದ್ದಾರೆ ನಮ್ಮಲ್ಲಿ. ಏನಂದ್ರೆ 90% ಜನ ನ್ಯೂಟ್ರಲ್, ಅವ್ರು ಯಾವ್ದಕ್ಕೂ ಕೇರ್ ಮಾಡೋದಿಲ್ಲ. ಅವ್ರು ಯಾರು ಇತ್ಲಾಗ ಹೇಳಿದ್ರೆ ಇತ್ಲಾಗ ಬರ್ತಾರೆ, ಅತ್ಲಾಗ ಹೇಳಿದ್ರೆ ಅತ್ಲಾಗ ಹೋಗ್ತಾರೆ ಅವ್ರು. ಇನ್ನೊಂದು 3-4% ಜನ ಏನಿದ್ರು ನಮ್ಮಂತರು, ನಾವ್ ಇದನ್ನ ನಿಜವಾಗೂ ಒಂದು ದಡ ಮುಟ್ಟಿಸ್ಬೇಕು. ಅದಕ್ಕೆ ದೋಣಿ ಆಗ್ಬೇಕು, ಏಣಿ ಆಗ್ಬೇಕು, ಬಡವರನ್ನ ಸಂತ್ರಸ್ತನ ಅವ್ರನ್ನ ಮೇಲೆ ಹತ್ತ ಅಂತ ಒಂದು ಏಣಿ ಆಗ್ಬೇಕು. ನಾವು ಕೇವಲ ಸಾಗರದೊಳಗಿರುವ ಅನಿಯಲ್ಲ, ಅನಿಯಲ್ಲ ನೀನು ಅನಿಯೊಳಗಿರುವ ಇಡೀ ಸಾಗರ. ನೋಡ್ರಿ, ನಂದು ಅನಿಯಲ್ಲ, ಇಡೀ 800 ಕೋಟಿ ಜೀವಜಾಲಕ್ಕೆ ಸಂಬಂಧಪಟ್ಟವ ನಾನು. ಅವರೆಲ್ಲರ ಸಂರಕ್ಷಣೆಯ ಹೊಣೆ ಮತ್ತು ನನ್ನ ಸಂರಕ್ಷಣೆಯ ಹೊಣೆಯು ಸಹಿತ ನನ್ನ ಜವಾಬ್ದಾರಿ. ಹೀಗಾಗಿ ನಮ್ಮಲ್ಲಿ ಈ ಡಿವಿಷನ್ಗಳು ಬೇಡ. ಅಲ್ಲಿ ಧರ್ಮ ಸಂಸತ್ತಿನಲ್ಲಿ ಹೇಳಿದ್ದಾರೆ, ಕ್ರಿಶ್ಚಿಯನ್ಸ್ಗೂ ಮುಸ್ಲಿಮ್ಸ್ಗೂ ಜಾಗನೇ ಬೇಡ ಇಲ್ಲ ಅಂತ. ಇನ್ನು ಹಿಂದೂ ಧರ್ಮದ ಶಾಖೆಗಳಾದ ಬೌದ್ಧ, ಸಿಕ್ಕು ಮತ್ತೆ ಇನ್ನು ಜೈನ ಇವಕ್ಕೆ ಮಾತ್ರ ನಾವು ಅವಕಾಶ ಕೊಡ್ತೀವಿ ಅಂತ. ಈ ತರದ್ದು ಅಲ್ಲ, ನಾವು ಇಡೀ ಜೀವಜಾಲವೇ ಒಂದಾಗ್ತದೆ. ಅದಕ್ಕಾಗಿ ಮುಖ್ಯವಾಗಿ ಸೀತಾರಾಮಯ್ಯನವರು ಹೇಳಿದರು ಇದನ್ನ, ಮಣಿಯ ದೇಹ ಮನವೊಂದು, ಸಾಧಿಸುವ ಹಠವೊಂದು, ನಿಜದ ನೇರಕ್ಕೆ ನಡೆಯುವ ನಿಶ್ಚಲತೆಯೊಂದು, ಅನ್ಯಾಯಕ್ಕೆಂದೆಂದು ಬಾಗದ ಎಚ್ಚರವೊಂದು, ಮರುಕಕ್ಕೆ ಪ್ರೇಮಕ್ಕೆ ಸತ್ಯಕ್ಕೆ ಚಿರತೆರೆದ ಎದೆಯೊಂದು. ನೋಡಿ, ಇದನ್ನ ಇಟ್ಕೊಂಡ್ರೆ ನಾವು ಖಂಡಿತ ಸಕ್ಸಸ್ ಆಗ್ತೀವಿ, ಎಲ್ಲೂ ಫೇಲ್ ಆಗಲ್ಲ. ಬೆಳಗ್ಗೆ ಪೂಜಾ ಮೇಡಮ್ ಹೇಳ್ತಾ ಇದ್ರು, ನಮ್ಮ ಮನ ಪರಿವರ್ತನೆ ಆಗ್ಬೇಕು, ಜನ ಪರಿವರ್ತನೆ ಆಗೋದ್ಕಿಂತ ಮುಂಚೆ. ಅದಕ್ಕೆ ಗುಂಡಪ್ಪನವರು, ಒಬ್ಬನುಣುವ ಊಟದಲ್ಲಿ ಸುಖವಿಲ್ಲ ಸುಖವಿಲ್ಲ, ಇಬ್ಬರಾಗು ಎಂದನು ಪರಬ್ರಹ್ಮ, ಎಬ್ಬದುಕನು ಒಂಟಿತನದಲ್ಲಿ ಏನು ನೂಕುವೆಯೋ ತಪ್ಪಿಕೋ ವಿಶ್ವವನ್ನು ಮಂಕುತಿಮ್ಮ ಅಂತ. ನಾವು ವಿಶ್ವಬಂಧುಗಳಾಗ್ಬೇಕು, ಎಲ್ಲರನ್ನೂ ತಬ್ಕೋಬೇಕು. ತಪ್ಪಿಕೊಂಡು ನಾವು ಇಡೀ ಜೀವಜಾಲವೇ ಒಂದು ಅಂತ ನಾವು ಕಾರ್ಯನಿರ್ವಹಿಸಿದ್ರೆ ಖಂಡಿತ ಸಕ್ಸಸ್ ಆಗ್ತೀವಿ. ಈ ಕರಪತ್ರದಲ್ಲಿ ತಾವು ನೋಡಿರ್ಬೇಕು, ಸಪ್ತಶೀಲಗಳಿದಾವೆ, ಅವನ್ನ ನಾವು ಯಾವಾಗಲೂ ಆಚರಣೆ ಮಾಡಬೇಕು. ಇನ್ನ ಸಪ್ತ ಸಾಮಾಜಿಕ ಪಾತಕಗಳಿದಾವೆ, ಆ ಪಾತಕಗಳು ಗಾಂಧೀಜಿ 100 ವರ್ಷನೇ ಆಗಿರ್ಬೇಕು, ಅವು ಈಗಲೂ ಇದಾವೆ, ಅವನ್ನ ನಿರಾಕರಣೆ ಮಾಡಬೇಕು. ಈ ಸಂದೇಶ 6 ಕೋಟಿ ಜನರಿಗೆ 31 ಜಿಲ್ಲೆಗೆ ಮುಟ್ಬೇಕು. ಈಗಲೂ ರಾಜಕೀಯದಲ್ಲಿ ನನ್ನ ಪ್ರಕಾರ ಒಂದು 33% ಜನ ಒಳ್ಳೆಯವರೇ ಇದ್ದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಇನ್ನು 66% ಒಳ್ಳೆಯ ಜನನ ಆ ಕ್ಷೇತ್ರಕ್ಕೆ ತಂದು ಇವು 5 ಕ್ಷೇತ್ರಗಳಲ್ಲಿ ಬಹಳಷ್ಟು ಪರಿವರ್ತನೆ ಆಗ್ಬೇಕು. ಅದಕ್ಕೆ ನಾವೆಲ್ಲ ಇವತ್ತೇನು ಬೆಳಗಿಂದ ಶುರು ಮಾಡಿದ್ವಿ ನಡೆ, ಅದು ಕರ್ನಾಟಕದ 6 ಕೋಟಿ ಜನರಿಗೂ ಈ ಕರೆ ಮುಟ್ಬೇಕು. ಹಾಗಾಗಿ ಮುಖ್ಯವಾಗಿ ನಮ್ಮ ನಡೆ ನುಡಿ ಶುದ್ಧವಾಗಿರ್ಬೇಕು, ನಡೆ ನುಡಿ ಒಂದಾಗಬೇಕು. ಅವೆರಡು ಒಂದಾಗದೇ ಇದ್ರೆ ನಾವು ಖಂಡಿತ ಏನು ಮಾಡೋಕ್ಕಾಗಲ್ಲ. ಇದು ಸರ್ವರಿಂದ, ಸರ್ವರಿಗಾಗಿ, ಸರ್ವರಿಗೋಸ್ಕರ. ಗಾಂಧೀಜಿ ಏನ್ ಹೇಳಿದ್ರು, ಮೊದಲು ನಾನಾಗ್ಬೇಕು, ನಾನು ಬಯಸುವ ಬದಲಾವಣೆ ಮೊದಲು ನನ್ನಿಂದಲೇ ಆಗಲಿ ಅಂತ. ಹಾಗಾಗಿ ಒಂದು ಕಸ ಎತ್ತದಿರ್ಬೋದು, ಒಂದು ಗಿಡಕ್ಕೆ ನೀರು ಹಾಕೋದಿರ್ಬೋದು, ಇವು 5 ಏನಿದಾವೆ ಈ ಕ್ಷೇತ್ರಗಳಲ್ಲಿ ಪರಿವರ್ತನೆಯ ಬಗ್ಗೆ ನಾವು ನಿಜವಾದ ಗಂಭೀರವಾದ ಪ್ರಯತ್ನ ಮಾಡೋಣ. ಈ ದಿಸೆಯಲ್ಲಿ ಕರ್ನಾಟಕ ಇಡೀ ಭಾರತಕ್ಕೆ ಮಾಡಲಾಗ್ತದೆ. ಕರ್ನಾಟಕ ಬಹಳ ಕ್ಷೇತ್ರಗಳಲ್ಲಿ ಮುಂದಿದೆ, ಕೇರಳ ಮತ್ತೆ ಬೆಂಗಾಳ ತರ ಅವೆರಡನ್ನೂ ಮೀರಿಸಿ ಸರ್ವೋದಯದ ಮೂಲಕ ಒಂದು ಪ್ರಪಂಚಕ್ಕೆ ನಾವು ಈ ತರದ್ದು ಒಂದು ಬಾಳ್ವೆ ಸಾಧ್ಯ ಅನ್ನೋದನ್ನು ಮಾಡಿ ತೋರಿಸ್ಬೇಕು. ಅದು ಪೂಜ್ಯರಿಂದ ಮತ್ತೆ ತಮ್ಮೆಲ್ಲರಿಂದ ಖಂಡಿತ ಸಾಧ್ಯ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.